ನನ್ನ ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಈ ಕಥೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಟ್ಟಿರುವುದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮದುವೆಗೆಂದು ಬೇಕಿದ್ದ ಬಟ್ಟೆ ಒಡವೆ ಎಲ್ಲ ಕಾರ್ಯಗಳು ಜವರೇಗೌಡರ ಮನೆಯಲ್ಲಿ ಧಾಮ್ ಧೂಮ್ ಎನ್ನುತ್ತಾ ಸಾಗುತ್ತಿದ್ದರೆ ಭವಾನಿಯ ಪಾಲಿಗೆ ಅವಳ ದಿನಗಳು ಕಮ್ಮಿಯಾಗುತ್ತಾ ಹೋಗುತ್ತಿದ್ದವು. ಈ ಕಡೆ ಚಂದ್ರ ಮತ್ತು ಶಾಂತಿ ತಮಗಿದ್ದ ಬಂಧುಗಳಿಗೆಲ್ಲ ಲಗ್ನ ಪತ್ರಿಕೆ ನೀಡಲು ಶುರು ಮಾಡಿದರೆ ಜವರೇಗೌಡರ ಮನೆಯಲ್ಲಿ ಸತೀಶ ಜವರೇಗೌಡರು, ಬೋರೇಗೌಡರು ಎಲ್ಲರೂ ಲಗ್ನ ಪತ್ರಿಕೆ ನೀಡಲು ಆರಂಭಿಸಿದರು. ತುಂಬ ಹತ್ತಿರದ ಬಂಧುಗಳಿಗೆ ಜವರೇಗೌಡರು ಮತ್ತು ಪಾರ್ವತಮ್ಮ ಇಬ್ಬರು ಖುದ್ದಾಗಿಯೇ ಹೋಗಿ ಪತ್ರಿಕೆ ನೀಡಿ ಬರುತ್ತಿದ್ದರು. ಇನ್ನೇನು ವಾರವಷ್ಟೇ ಮದುವೆಗೆ ಉಳಿದಿದ್ದವು. ಭವಾನಿ ತನ್ನ ಅಮ್ಮ ಇಲ್ಲ ಎನ್ನುವಾಗ ನೋಡಿಕೊಂಡು ಅಮ್ಮನ ಅಡುಗೆ ಮನೆಯೆಲ್ಲ ಹುಡುಕಿ ಬೀರು ಕೀ ಹುಡುಕಿಕೊಂಡು ಬೀರಲ್ಲಿ ಇಟ್ಟಿದ್ದ ಶಿವು ಮನೆಯಲ್ಲಿ ನೀಡಿದ್ದ ಒಡವೆ ಕದಿಯುವ ಸಲುವಾಗಿ ಕೀಯನ್ನು ಹುಡುಕಿ ತೆಗೆದುಕೊಂಡು ಅಮ್ಮನಿಗೆ ಅನುಮಾನ ಬರದಂತೆ ಬ್ಯಾಗ್ ಮೊದಲೇ ಇದ್ದಂತೆ ಇಟ್ಟು ಕೇವಲ ಒಡವೆ ಮಾತ್ರ ತೆಗೆದುಕೊಂಡು ತನ್ನ ಹ್ಯಾಂಡ್ ಬ್ಯಾಗ್ನಲ್ಲಿ ಮುಚ್ಚಿಟ್ಟುಕೊಂಡಿದ್ದಳು. ಆದರೆ ಮನೆಯಿಂದ ಆಚೆ ಹೋಗಲು ಅವಳಿಗೆ ಅಸಾಧ್ಯವಾಗಿಯೇ ಉಳಿದು ಬಿಟ್ಟಿತ್ತು. ಅವಳು ಎಷ್ಟೋ ಸಾರಿ ಪ್ರಯತ್ನಿಸಿ ಆಗದೆ ಪರದಾಡಿದ್ದಳು. ಜವರೇಗೌಡ ಮತ್ತು ಪಾರ್ವತಿ ದಂಪತಿ ಇಬ್ಬರು ಪ್ರಸನ್ನ ಅವರ ಮನೆಗೆ ಲಗ್ನ ಪತ್ರಿಕೆ ನೀಡಲು ಬೆಟ್ಟದಳ್ಳಿಗೆ ಹೋಗಿದ್ದರು. ಬೆಟ್ಟದಳ್ಳಿಯಲ್ಲಿ ಧರಣಿ ಪ್ರಸನ್ನ ಮತ್ತು ಸುಗುಣ ಜೊತೆ ಆರಾಮವಾಗಿಯೇ ಜೀವನ ನಡೆಸುತ್ತಿದ್ದಳು. ಇಂದು ಅವಳ ರಿಸಲ್ಟ್ ದಿನವಾಗಿತ್ತು. ಮನೆಯೆಲ್ಲ ಅವಳು ಎದ್ದಾಗಿನಿಂದ ಗಾಬರಿಯಲ್ಲಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡುತ್ತಲೇ ಮಾವ ಬನ್ನಿ ಬೇಗ ಬೇಗ ನಾನು ಕಾಲೇಜ್ಗೆ ಹೋಗಬೇಕು ಎನ್ನುತ್ತಾ ಸುತ್ತಾಡುತ್ತಿದ್ದರೆ ಸುಗುಣ ಕೈಯಲ್ಲಿ ತಿಂಡಿಯ ಪ್ಲೇಟ್ ಹಿಡಿದು ಗುಬ್ಬಿ ಮೊದಲು ತಿಂಡಿ ತಿನ್ನು, ಮಾವ ಬರ್ತಾರೆ, ತಿಂಡಿ ತಿನ್ನದೆ ಹೋದರೆ ಬಂದಿರೋ ರಿಸಲ್ಟ್ ಬದಲಾಗುತ್ತಾ, ಬೇಗ ತಿಂದು ತಿನ್ನು ಎನ್ನುತ್ತಾ ತನ್ನ ಗಂಡನಿಗೂ ತಿಂಡಿ ನೀಡಿ ಅವರ ಮನೆ ಅಂಗಳಕ್ಕೆ ನಡೆದರು. ಭವಾನಿ ಬೇಗ ಬೇಗ ಅತ್ತೆ ನೀಡಿದ್ದ ದೋಸೆ ತಿಂದು ಮಾವನ ಜೀವ ತಿನ್ನಲು ಶುರು ಮಾಡಿದ್ದಳು. ಅವಳ ಟಾರ್ಚರ್ ತಡೆಯಲಾಗದೆ ತಿಂಡಿ ತಿನ್ನುತ್ತಾ ನಡಿ ಮಗಳೇ ಬೈಕ್ ಬಳಿಗೆ, ನಾನು ನಡಿ ಬರ್ತೀನಿ ಎನ್ನುತ್ತಾ ಇನ್ನೆರಡು ತುತ್ತಿದೆ ಅಷ್ಟೇ ಎಂದು ತಟ್ಟೆ ತೋರಿಸಿದ್ದರು. ಬೇಗ ಬೇಗ ತಿಂದು ತನ್ನ ಮುದ್ದು ಗುಬ್ಬಿ ಒತ್ತಾಯಕ್ಕೆ ಓಡಿದ್ದರು. ಧರಣಿ ಕಾಲೇಜ್ಗೆ ಹೋಗಿದಿ ರಿಸಲ್ಟ್ ನೋಡಲು ಧರಣಿ ಖುಷಿಯಲ್ಲಿ ಕುಣಿಯುವುದೊಂದೇ ಬಾಕಿ. ರಿಸಲ್ಟ್ ಚೆನ್ನಾಗಿ ಬಂದಿದ್ದರೂ ಎಲ್ಲಿ ತನ್ನನ್ನು ಕಾಲೇಜ್ನ ಯಾರಾದರೂ ಸ್ಟಾಫ್ ನೋಡುತ್ತಾರೋ ಎಂಬ ಭಯದಿಂದಲೇ ಮಾವನನ್ನು ಮನೆಗೆ ತೂಡಲು ಬರುತ್ತಿದ್ದರೆ ಅಷ್ಟರಲ್ಲಿ ಭವಾನಿ ಕೂಡ ರಿಸಲ್ಟ್ ನೋಡಲು ಬಂದಿದ್ದಳು. ಇಬ್ಬರು ಒಬ್ಬರಿಗೊಬ್ಬರು ತಬ್ಬಿಕೊಂಡು ತುಂಬ ದಿನದ ದೂರ ವಿರಹವನ್ನು ಸರಿದೂಗಿಸುತ್ತಿದ್ದಂತೆ ಅನಿಸುತ್ತಿತ್ತು ನೋಡುವವರಿಗೆ. ಶಾಂಭವಿ ನೋಡಿ ಧರಣಿ ರಿಸಲ್ಟ್ ನೋಡಿದ್ಯಾ ಇಲ್ಲ ಇವಾಗ ಬಂದ್ಯಾ ಎನ್ನಲು, ಇಲ್ಲ ಇವಾಗ ಬಂದಿದ್ದೀನಿ, ನೀನು ನೋಡಿದ್ಯಾ? ಬಿಡವ್ವ ನೀನಂತೂ ಕಣ್ಮುಚ್ಕೊಂಡು ಬರೆದ್ರೂ ನೀನು ಡಿಸ್ಟಿಂಕ್ಷನ್ ಮಾರ್ಕ್ಸ್ ತೆಗೆದು ಪಾಸಾಗಿರ್ತೀಯ. ನಮ್ಮಂಗೆ ಎಕ್ಸಾಮ್ ಹಿಂದಿನ ದಿವಸ ಓದ್ಕೊಂಡು ಬರೆಯೋಳ ನೀನು, ಡಿಸ್ಟಿಂಕ್ಷನ್ಗಿಂತ ಜಾಸ್ತಿ ಬಂದಿರುತ್ತೆ ಅಲ್ವಾ ಅಂಕಲ್ ಎನ್ನಲು ಪ್ರಸನ್ನ ಧರಣಿ ತಲೆ ಮೇಲೆ ಕೈಯಾಡಿಸುತ್ತಾ ನಸುನಕ್ಕಿದ್ದರು. ಧರಣಿ ಸಾಕು ಸಾಕು ನಡಿ ಫಸ್ಟ್ ರಿಸಲ್ಟ್ ನೋಡ್ಕೊಬರೋಗು ಎನ್ನಲು ಸರಿ ಸರಿ ಎಂದು ಹೋಗಿದ್ದಳು ಶಾಂಭವಿ. ಪಾಲಾಕ್ಷ ಮತ್ತು ಪ್ರಸನ್ನ ಇಬ್ಬರೂ ಮಾತಿಗೆ ನಿಂತರು. ಪ್ರಸನ್ನ ತುಂಬ ದೊಡ್ಡ.
ದೊಡ್ಡ ಮನೆತನಸ್ಥದ ವ್ಯಕ್ತಿಯೇನಲ್ಲ. ಆದರೂ ಸುತ್ತೂರಿನಲ್ಲಿ ಒಳ್ಳೆ ಹೆಸರು ಮಾಡಿದ್ದ ವ್ಯಕ್ತಿ. ವ್ಯಾಪಾರ ವ್ಯವಹಾರದಲ್ಲಿ ತುಂಬ ಶಿಸ್ತು ಮತ್ತು ನಾಲಿಗೆ ಶುದ್ಧವಿರುವ ವ್ಯಕ್ತಿ. ಸುತ್ತೂರಿನಲ್ಲಿ ಬೆಳೆಯುವ ಶುಂಠಿ, ತೆಂಗು, ಅಲ್ಪ ಸ್ವಲ್ಪ ಅಡಿಕೆ ಇವುಗಳನ್ನು ವ್ಯಾಪಾರ ಮಾಡುವುದು, ಅದನ್ನು ಸಿಟಿಗೆ ಸಾಗಿಸುವುದು. ಒಟ್ನಲ್ಲಿ ಒಂಥರ ಟ್ರಾನ್ಸ್ಪೋರ್ಟ್ ಬಿಸಿನೆಸ್ ಎನ್ನಬಹುದು. ಹಾಗಾಗಿ ಸುತ್ತಮುತ್ತಲಿನೂರಿನ ಜನರಿಗೆಲ್ಲ ಪ್ರಸನ್ನ ಏನೆಂದು ತಿಳಿದಿತ್ತು. ಧರಣಿಯನ್ನು ಇವರೇ ಸಾಕುತ್ತಿದ್ದರು. ಇತ್ತೀಚೆಗೆ ಚಂದ್ರನ ಜೂಜಾಟ ಜಾಸ್ತಿಯಾಗಿದ್ದರಿಂದ ಅವನಿಗೂ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ ಎಂದು ತಿಳಿಯಲಿ ಎಂದು ಅವನ ಮನೆಗೆ ಕಳುಹಿಸಿದ್ದರು. ಆದರೆ ಅವನಿಗೆ ತನ್ನ ನಿರ್ಧಾರದಿಂದ ಧರಣಿಗೇ ನೋವಾಗುತ್ತದೆ ಎಂಬುದು ಗೊತ್ತಿತ್ತು. ಶಾಂಭವಿ ರಿಸಲ್ಟ್ ನೋಡಿಕೊಂಡು ಬಂದವಳೇ ಬಂದು ಧರಣಿಯನ್ನು ತಬ್ಬಿಕೊಂಡು, ಹೇ ಧರಣಿ 98 ವಾವ್, ನಿನ್ನ ಪ್ರಿನ್ಸಿಪಾಲ್ ಕರೀತಿದ್ದಾರೆ, ನೀನು ರಿಸಲ್ಟ್ ನೋಡೋಕೆ ಬಂದಿದ್ಯಾ ಇಲ್ವಾ ಅಂತಿದ್ರು ಎನ್ನಲು. ರಿಸಲ್ಟ್ ನೋಡಿದವಳು ಪಕ್ಕದಲ್ಲಿದ್ದ ಪ್ರಿನ್ಸಿಪಾಲ್ ಚೇಂಬರ್ಗೆ ಹೋಗದೆ ಬಂದಿದ್ದೀಯಾ ಅಂಕಲ್ ನೋಡಿ ನಿಮ್ಮ ಗುಬ್ಬಿ ಪಾಠ ಕಲಿಸಿದ ಗುರುಗಳನ್ನೇ ನೋಡ್ದಂಗೆ ಬಂದವಳೆ ಎನ್ನಲು ಧರಣಿ ನೀನು ಯಾಕೆ ಹೋಗಿ ನಾನು ಬಂದಿದ್ದೀನಿ ಅಂತ ಹೇಳಿದೆ ಎನ್ನುವಂತೆ ನೋಡಿ ಯಾಕೆ ಎಂದಿದ್ದಳು. ಇನ್ನೂ ರಿಸಲ್ಟ್ ನೋಡೋಕೆ ಬಂದಿಲ್ವಾ ಅಂತ ಅವರೇ ನನ್ನನ್ನು ಕೇಳಿದ್ರು, ನಾನು ಧರಣಿ ಇಲ್ಲೇ ಬಂದಿದ್ದಾಳೆ ಎಂದು ಹೇಳಿದಾಗ ಕರ್ಕೊಂಡು ಬರೋಕ್ಕೆ ಹೇಳಿದ್ರು ಎನ್ನಲು ಪ್ರಸನ್ನ ಧರಣಿ ಹೋಗಿ ಬರೋಗ್ ಮಗಳೇ ಎಂದಿದ್ದರು. ಅಯ್ಯೋ ಅಂಕಲ್ ನಿಮ್ಮನ್ನು ಬರೋಕೆ ಹೇಳಿದ್ರು ಎಂದಿದ್ದಾಗ ಧರಣಿ, ಏ ಶಂಭು ನಿನ್ನ ರಿಸಲ್ಟ್ ನೋಡೋಕ್ಕೋಗಿ ನನ್ನನ್ನು ತಗುಲಾಕ್ತಾ, ಏನು ನಿನ್ನ ರಿಸಲ್ಟ್ ಎಂದು ಕೈ ಚಿವುಟಿದ್ದಳು. 84 ಕಣೆ ಎಂದು ಕಿವಿಯಲ್ಲಿ ಹೇಳಿದ್ದಳು. ಪ್ರಸನ್ನ ಪಾಲಾಕ್ಷರಿಗೆ ಬರುವುದಾಗಿ ಹೇಳಿ ಪ್ರಿನ್ಸಿಪಾಲ್ ರೂಮ್ ಕಡೆ ಹೊರಡಿದ್ದರು. ಪಾಲಾಕ್ಷ ಧರಣಿ ತಲೆ ಮೇಲೆ ಕೈ ಇಟ್ಟು, ಸರಿ ಮಗಳೇ ನಾವು ಹೊರಡ್ತೀವಿ, ಸಹನಾ ಅಕ್ಕನ ಮದುವೆಗೆ ಬಂದುಬಿಡು ಮಗಳೇ ಎನ್ನುತ್ತಾ ಪ್ರಸನ್ನನಿಗೂ ಮಗಳ ಮದುವೆಯ ವಿಚಾರ ತಿಳಿಸಿ ಪತ್ರಿಕೆ ಕೊಡಲು ಮನೆಗೆ ಬರುವುದಾಗಿ ಹೇಳಿ ಹೊರಟರು. ಧರಣಿ ತಮ್ಮ ಮಾವನ ಹಿಂದೆ ಹಿಂದೆ ನಡೆಯುತ್ತಾ, ಈ ಪ್ರಿನ್ಸಿಪಾಲ್ ಯಾಕೆ ಬರೋಕೆ ಹೇಳಿದ್ರಪ್ಪ, ಎಕ್ಸಾಮ್ ಲಾಸ್ಟ್ ದಿನ ಎಕ್ಸಾಮ್ ಮುಗ್ದಿದೆ ಅಂತ ಖುಷಿಯಲ್ಲಿ ಗಂಡೈಕ್ಳ ಜೊತೆ ಆಟಾಡೋಕೆ ಹೋಗಿದ್ದಾಗ ಪ್ರಿನ್ಸಿಪಾಲ್ ಕಿಟಕಿ ಹೊಡೆದಾಕಿದ್ನಲ್ಲ ಅದಕ್ಕ, ಇಲ್ಲ ಮಂಜ ಶಾಂಭವಿನ ರೇಗಿಸ್ದ ಅಂತ ಕೆನ್ನೆಗೆ ಬಾರಿಸಿದ್ಕ, ಇಲ್ಲ ಕಬಡ್ಡಿ ಆಡುವಾಗ ಪ್ರಿನ್ಸಿಪಾಲ್ ಮಗಳಿಗೆ ಮಿಸ್ಸಾಗಿ ಹೊಡೆದಿದ್ನಲ್ಲ ಅದಕ್ಕ, ಇಲ್ಲ ಇಂಗ್ಲೀಷ್ ಮಿಸ್ ಸ್ಕೂಟಿನ ಅವ್ರಿಗೆ ಗೊತ್ತಿಲ್ದಂಗೆ ಓಡಿಸಿದ್ದಕ್ಕ, ಯಾವ ತಪ್ಪು ಅಂತ ಹೇಳಿ ಕರಿತವ್ರಪ್ಪ, ನಾನು ತಾನೇ ಒಂದು ತಪ್ಪು ಮಾಡಿದ್ರೆ ತಾನೇ ಹೇಳೋಕೆ ಎಂದು ಉದ್ದುದ್ದ ಲೀಸ್ಟ್ ಎತ್ಕೊಂಡು ಮನಸ್ಸಲ್ಲೇ ಹೇಳ್ಕೊತ ಹೋಗ್ತಾಯಿದ್ರೆ ಪ್ರಿನ್ಸಿಪಾಲ್ ರೂಮ್ ಸನಿಹವಾಗುತ್ತಿದ್ದಂತೆ ಮನೆಯಲ್ಲಿ ಹೆಂಗಿರ್ತೀನೋ ಹಾಗೆ ಕಾಲೇಜಲ್ಲಿ ಇರೋಕೇನು, ನನಗೆ ಇವತ್ತು ಸಹ ಕಂಪ್ಲೇಂಟ್ ಕೇಳ್ಕೋಬೇಕಾ, ಪಾಪ ನಮ್ಮ ಮಾವ ಬಂದಾಗೆಲ್ಲ ಬರೀ ನಂದೇ ಕಂಪ್ಲೇಂಟ್ ಕೇಳೋದೇ ಆಗುತ್ತೆ. ಏನಾದರೂ ಈ ಪೇರೆಂಟ್ಸ್ ಮೀಟಿಂಗಿಗೆ ನಮ್ಮ ಮಾವನ ಬದಲಾಗಿ ಚಂದ್ರ ಬಂದಿದ್ದಿದ್ರೆ ಕೃಷ್ಣ ಪಾದಾರವಿಂದ ಗೋವಿಂದ ಗೋವಿಂದ ಎಂತಲೇ ಒಬ್ಬಳೇ ಮನದಲ್ಲಿ ಯೋಚಿಸುತ್ತಾ ತನ್ನ ಮಾವನ ಕೈ ಹಿಡಿದು ಹಿಂದೆ ಹಿಂದೆ ಸಾಗುತ್ತಿದ್ದರೆ ಪ್ರಿನ್ಸಿಪಾಲ್ ಚೇಂಬರ್ ಬಂದೇ ಬಿಡ್ತು. ಹೆಜ್ಜೆ ಅಲ್ಲೇ ನಿಂತಿದ್ದವು, ಆದರೆ ಮಾವನ ಕೈ ಹಿಡಿತ ಮುಂದೆ ನಡೆಯುವಂತೆ ಮಾಡಿತ್ತು. ಇಡೀ ಪ್ರಿನ್ಸಿಪಾಲ್ ರೂಮ್ನಲ್ಲಿ ಎಲ್ಲ ಸಬ್ಜೆಕ್ಟ್ನ ಲೆಕ್ಚರರ್ಗಳು ಕುಳಿತಿದ್ದರು. ಅವರೆಲ್ಲರನ್ನೂ ಒಮ್ಮೆ ನೋಡಿ ಒಬ್ಬೊಬ್ಬರು ಒಂದೊಂದು ಕಂಪ್ಲೇಂಟ್ ಅಂದರೆ ಎಂದು ಯೋಚಿಸುತ್ತಾ ಶಾಂಭವಿಯನ್ನು ಬೈಕೊಳ್ಳುತ್ತಿದ್ದಳು. ನಾನು ಹೇಗೋ ಇವರಿಗೆ ಮುಖ ತೋರಿಸದೆ ಹೋಗುತ್ತಿದ್ದೆ, ಈ ಶಾಂಭು ಅವಳಲ್ಲ, 6 ಎಂದುಕೊಳ್ಳುತ್ತಾ ಎಲ್ಲರಿಗೂ ವಿಶ್ ಮಾಡಿದ್ದಳು. ಪ್ರಸನ್ನ ಎಲ್ಲರಿಗೂ ಕೈ ಮುಗಿದು ನಿಲ್ಲಲು ಪ್ರಿನ್ಸಿಪಾಲ್ ಸರ್ ಪ್ಲೀಸ್ ಕೂತ್ಕೊಳ್ಳಿ ಎನ್ನುತ್ತಾ ಅವರ ಮುಂದೆ ಚೇರ್ ತೋರಿಸಲು, ನನ್ನ ಮಿಸ್ಟೇಕ್ಸ್ಗಳೆಲ್ಲ ನನ್ನ ಮೇಲಿನ ಕಂಪ್ಲೇಂಟ್ಗಳೆಲ್ಲ ಒಂದು ನಿಮಿಷದಲ್ಲಿ ಮುಗಿಯೋದಿಲ್ಲ, ಅದಕ್ಕೆ ಕೂತ್ಕೊಂಡು ಮಾತಾಡಬೇಕು ಎಂದು ಎಲ್ಲರ ಮುಖ ನೋಡಿದರೆ ಯಾರ ಮುಖದಲ್ಲೂ ಕಂಪ್ಲೇಂಟ್ ಹೇಳುವ ಭಾವನೆ ಕಾಣುತ್ತಿಲ್ಲ. ಎಲ್ಲರೂ ನಗುತ್ತಾ ಮೊದಲು ಪ್ರಿನ್ಸಿಪಾಲ್ ಮಾತನಾಡಲಿ ಎನ್ನುವಂತೆ ಪ್ರಿನ್ಸಿಪಾಲ್ ಮುಖ ನೋಡುತ್ತಿದ್ದರು. ಮಾತು ಶುರು ಮಾಡಿದ್ದ ಪ್ರಿನ್ಸಿಪಾಲ್, ನಿಮ್ಮ ಮಗಳು ನಮ್ಮ ಕಾಲೇಜಿನ ಹೆಸರನ್ನು ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿ ಕೂರಿಸಿದ್ದಾಳೆ. ಈ ಕಾಲೇಜ್ ಶುರುವಾಗಿನಿಂದ ಈ ಥರ ರಿಸಲ್ಟ್ ಎಂದೂ ಬಂದಿರಲಿಲ್ಲ. ಬರೀ ಓದಿನಲ್ಲಲ್ಲ, ಎಲ್ಲ ಆ್ಯಕ್ಟಿವಿಟಿಯಲ್ಲೂ ನಮ್ಮ ಕಾಲೇಜ್ಗೆ ಫಸ್ಟ್ ಪ್ರೈಸ್ ತಗೊಂಬಂದಿದ್ದಾಳೆ ನಿಮ್ಮ ಮಗಳು. ಈ ಸಾರಿ ಕಬಡ್ಡಿಯಲ್ಲಿ ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಇವಳ ಗುಂಪಲ್ಲೇ, ಸ್ಟೇಟ್ ಲೆವೆಲಲ್ಲಿ ಡಿಬೇಟ್ನಲ್ಲಿ ಫಸ್ಟ್ ಪ್ರೈಸ್. ಈ ಬಾರಿ ರಿಸಲ್ಟ್ನಲ್ಲೂ ಹಾಗೆ, ಹಿಸ್ಟ್ರಿ ಬಿಟ್ಟು ಉಳಿದೆಲ್ಲ ಸಬ್ಜೆಕ್ಟಲ್ಲೂ 99 ಮಾರ್ಕ್ಸ್, ಇಂಗ್ಲೀಷ್, ಕನ್ನಡ, ಎಕಾನಮಿಕ್ಸ್ನಲ್ಲಿ ಔಟ್ ಆಫ್ ಔಟ್ ಎಂದು ಹೊಗಳುತ್ತಾ ಹೊಗಳಿಕೆಯ ಲೀಸ್ಟ್ ಮುಂದುವರಿಸಿ ಚಿತ್ರಕಲೆಯಲ್ಲಿ ಯುವ ದಸರಾದಲ್ಲಿ ಫಸ್ಟ್ ಪ್ರೈಸ್, ಮತ್ತು ಮಾಕ್ ಆ್ಯಕ್ಟ್ನಲ್ಲಿ ಯುವ ದಸರಾದಲ್ಲಿ ಫಸ್ಟ್ ಪ್ರೈಸ್, ನಿಮ್ಮ ಮಗಳು ನಮ್ಮ ಕಾಲೇಜ್ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗುತ್ತೆ ಎನ್ನುವಾಗ ತುಡಿಯುತ್ತಿದ್ದ ಧರಣಿಗೆ ಸಮಾಧಾನವಾಗಿತ್ತು. ಎಷ್ಟು ಹೆಸರು ತಂದು ಕೊಟ್ಟಿದ್ದಾಳೆ ನಿನ್ನ ಮಗಳು ಎಂದು ಹೇಳುವಾಗ ಪ್ರಸನ್ನರಿಗೆ ಒಮ್ಮೆ ಖುಷಿಯಾದರೆ ಮತ್ತೊಮ್ಮೆ ಈ ಮಗಳು ನನ್ನ ಮಗಳಲ್ವಲ್ಲ ಎಂಬ ದುಃಖ, ಮತ್ತೆ ಈ ಕೂಸನ್ನು ತನ್ನ ಭಾವ ಅನಿಷ್ಟ ಎನ್ನುವನಲ್ಲ ಎನ್ನುವ ಸಿಟ್ಟು ಎಲ್ಲವೂ ಒಟ್ಟೊಟ್ಟಿಗೆ ಬರುತ್ತಿದ್ದವು ಪ್ರಸನ್ನರಿಗೆ. ಎಲ್ಲರೂ ಪ್ರೈವೇಟ್ ಕಾಲೇಜಲ್ಲಿ ಓದಿದ್ರೆ ಮಾತ್ರ ಜಾಸ್ತಿ ಮಾರ್ಕ್ಸ್ ತೆಗಿಯೋಕ್ಕಾಗೋದು ಅಂತ ಎಲ್ಲರೂ ಅಂದ್ಕೋತಾರೆ. ಅದಕ್ಕಾಗಿ ಗೌರ್ಮೆಂಟ್ ಕಾಲೇಜ್ಗೆ ಮಕ್ಕಳನ್ನ ಸೇರಿಸೋದೇ ಬಿಟ್ಬಿಟ್ಟಿದ್ದಾರೆ. ಆದರೆ ಇವಾಗ ನಿಮ್ಮ ಮಗಳ ಪ್ರಭಾವ ಎಷ್ಟು ಅಡ್ಮಿಷನ್ ಅಪ್ಲಿಕೇಶನ್ ಬಂದಿದೆ ನೋಡಿ ಎಂದು ಅಪ್ಲಿಕೇಶನ್ ಇರುವಂತಹ ಬಂಡಲನ್ನು ತೋರಿಸಿದರು. ಎಲ್ಲ ನಿಮ್ಮ ಆಶೀರ್ವಾದ ಸಾಹೇಬ್ರೆ ಎಂದಿದ್ದರು ಪ್ರಸನ್ನ ವಿನಯವಾಗಿ. ಪ್ರಿನ್ಸಿಪಾಲ್ ಈ ಮಾತು ಕೇಳಿ ಖುಷಿಯಲ್ಲಿ ಹಿಗ್ಗಿದ್ದರು. ಧರಣಿಯನ್ನು ಒಮ್ಮೆ ನೋಡಿ, ಅದು ನಿಮ್ಮ ಹತ್ರ ಒಂದು ಮಾತು ಕೇಳಬೇಕಿತ್ತಲ್ಲ ಎಂದಿದ್ದರು ಪ್ರಿನ್ಸಿಪಾಲ್ ಪ್ರಸನ್ನರವರನ್ನು ಕುರಿತು. ಪ್ರಸನ್ನನವರು ವಿನಮ್ರವಾಗಿಯೇ ಹೇಳಿ ಸಾಹೇಬ್ರೆ ಎಂದಿದ್ದರು. ಧರಣಿ ಮುಂದೆ ಏನು ಓದಬೇಕು ಅಂದ್ಕೊಂಡಿದ್ದಾಳೆ ಎನ್ನಲು ಧರಣಿ ತನ್ನ ಕನಸು ಓದಿಗಿಂತ ಸ್ಪೋರ್ಟ್ಸ್ ಗರ್ಲ್ ಆಗಬೇಕು ಅನ್ನೋದಾದ್ದರಿಂದ ಅವಳನ್ನು ಒಮ್ಮೆ ನೋಡಿದರು ಪ್ರಸನ್ನ. ಡಿಗ್ರಿ ಮಾಡ್ತೀನಿ ಸರ್ ಎಂದಿದ್ದಳು ಧರಣಿ. ಅವಳು ಚಿಕ್ಕ ವಯಸ್ಸಿನಿಂದಲೂ ಓದು ಅನ್ನುವುದು ಅವಳಿಗೆ ಅವಳ ದೇವರು ಕೃಷ್ಣನೇ ಕೊಟ್ಟಿರುವ ಕೃಪೆಯಾಗಿತ್ತು. ಅವಳು ಹೇಳಬೇಕೆಂದರೆ ಓದುತ್ತಿದ್ದುದು ಕಮ್ಮಿಯೇ. ಅವಳ ಆಸಕ್ತಿ ಕೇವಲ ಸ್ಪೋರ್ಟ್ಸ್. ಅವಳು ತನ್ನ ದಿನದ ಬಹುಪಾಲು ಸಮಯವನ್ನು ಆಟದ ಮೈದಾನದಲ್ಲಿಯೇ ಕಳೆಯುತ್ತಿದ್ದಳು. ಧರಣಿ ಮಾತಿಗೆ ಪ್ರಸನ್ನನನ್ನು ನೋಡಿದ ಪ್ರಿನ್ಸಿಪಾಲ್, ನೀವು ಎಲ್ಲಿ ಸೇರಿಸಬೇಕು ಅಂದ್ಕೊಂಡಿದ್ದೀರಿ ಎನ್ನಲು, ಸರ್ ನಾವೇನು ಇನ್ನೂ ಡಿಸೈಡ್ ಮಾಡ್ಕೊಂಡಿಲ್ಲ ಸಾರ್, ರಿಸಲ್ಟ್ ಬರಲಿ ಅಂತ ವೆಯ್ಟ್ ಮಾಡ್ತಿದ್ವಿ, ಇವಾಗ ತಾನೇ ರಿಸಲ್ಟ್ ಬಂದಿದೆ, ನೋಡ್ತೀವಿ ಎನ್ನಲು, ನೀವ್ಯಾಕೆ ನಮ್ಮ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸ್ಬಾರ್ದು, ನಮ್ಮ ಹುಡುಗಿ ಅಲ್ವಾ, ಹಾಗಾಗಿ ಹೇಳ್ತಿದ್ದೀನಿ, ಎಲ್ಲ ಒಳ್ಳೊಳ್ಳೆ ಸ್ಟಾಫ್ ಬಂದಿದ್ದಾರೆ, ಹೊಸ ಹೊಸ ಅಪಾಯಿಂಟ್ಮೆಂಟ್ಗಳು ಇದ್ದಾರೆ, ಇಲ್ಲೇ ಓದಿ ಬೆಳೆದಿರೋ ಹುಡುಗಿ, ಹಾಗಾಗಿ ಹೇಳ್ತಿದ್ದೀನಿ, ಅವಳಿಗೂ ಸ್ವಲ್ಪ ಕಂಫರ್ಟಬಲ್ ಆಗುತ್ತೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ, ಹೊಸ ಕಾಲೇಜು ಹೊಸ ಜನ ಅನ್ನಂಗಿಲ್ವಲ್ಲ ಎಂದಿದ್ದರು ಪ್ರಿನ್ಸಿಪಲ್.
ಪ್ರಸನ್ನ ಹೆಚ್ಚೇನೂ ಮಾತನಾಡದೆ, ಆಗ್ಬೋದು ಸರ್, ಅವರ ಅಮ್ಮನನ್ನು ಕೇಳಿ ಹೇಳ್ತೀನಿ, ಮುಂದಿನ ವಾರ ಅವಳ ಅಕ್ಕನ ಮದುವೆ ಇದೆ, ಅದನ್ನು ಮುಗಿಸಿಕೊಂಡು ಬಂದು ಅಡ್ಮಿಷನ್ ಮಾಡಿಸ್ತೀನಿ ಎಂದು ಹೊರಟಿದ್ದರು. ಎಲ್ಲ ಶಿಕ್ಷಕರು ಧರಣಿಗೆ ಸ್ವೀಟ್ ತಿನ್ನಿಸಿ ಅಭಿನಂದಿಸಿದ್ದರು. ಧರಣಿ ತನ್ನ ರಿಸಲ್ಟ್ಗಿಂತ ತನ್ನ ಮೇಲೆ ಕಂಪ್ಲೇಂಟ್ ಹೇಳಿಲ್ವಲ್ಲ ಅನ್ನೋದೇ ಖುಷಿ ಹೆಚ್ಚಾಗಿತ್ತು. ಕಾಲೇಜ್ ರಿಸಲ್ಟ್ ನೋಡಿ ಮನೆಗೆ ಬಂದ ಧರಣಿ ಮನೆ ಮುಂದೆ ನಿಂತಿದ್ದ ಕಾರ್ ನೋಡಲಿಲ್ಲ. ತನ್ನ ರಿಸಲ್ಟ್ ಖುಷಿ ಹೇಳಲು ಮನೆಯೊಳಗೆ ಸುಗುಣಾ ಎಂದು ಕಿರುಚುತ್ತಾ ಖುಷಿಯಲ್ಲಿ ಕೂಗುತ್ತಾ ಓಡಿದ್ದಳು. ಗುಬ್ಬಿ ಎನ್ನಲು ಅವರ ಮಾವನ ದನಿಯೂ ಅವಳಿಗೆ ಕೇಳಿಸದಂತಾಗಿತ್ತು. ಒಂದು simple yellow and green top legging ಹಾಕಿದ್ದ ಧರಣಿ ಹಾಲ್ನಲ್ಲಿ ಯಾರಿದ್ದಾರೆ ಎಂದು ನೋಡದೆ ಅಡುಗೆ ಮನೆಯಿಂದ ಬರುತ್ತಿದ್ದ ತನ್ನ ಅತ್ತೆಯನ್ನು ತಬ್ಬಿ ಹಿಡಿದಿದ್ದಳು. ಸುಗುಣ, ನಿಂಗೆ ರಿಸಲ್ಟ್ ಗೊತ್ತಾ? 98 ಬಂದಿದೆ. ಅದಕ್ಕೂ ಸ್ಪೆಷಲ್ ಏನು ಗೊತ್ತಾ? ಸರ್ ನನ್ನನ್ನು ಅವತ್ತು ಮಂಜುಂಗೆ ಹೊಡೆದಿದ್ದಕ್ಕೆ, ಕಿಟಕಿ ಹೊಡೆದಾಕಿದ್ದಕ್ಕೆ, ಅವ್ರ ಬೈಕ್ ಓಡಿಸಿದ್ದಕ್ಕೆ ಯಾವುದಕ್ಕೂ ಬೈಲಿಲ್ಲ. ಮಾವನ ಹತ್ರ ಎಲ್ಲಿ ಕಂಪ್ಲೇಂಟ್ ಹೇಳ್ತಾರೋ, ನಮ್ಮ ಮಾವ ಎಲ್ಲಿ ಅವ್ರ ಮುಂದೆ ಕೂತ್ಕೋಬೇಕೋ ತಲೆ ತಗ್ಗಿಸಿ ಅಂದ್ಕೊಂಡಿದ್ದೆ, ಏನೂ ಹೇಳಲಿಲ್ಲ ಎನ್ನುತ್ತಿದ್ದರೆ ಸುಗುಣ ಮಾತ್ರ ಕಣ್ಣಲ್ಲೇ ಏನೋ ತೋರಿಸುತ್ತಿದ್ದರು. ಸುಗುಣ ಕಣ್ಣು ಬೆನ್ನಟ್ಟಿದ ಧರಣಿ ಮೂಲೆಯಲ್ಲಿನ ಸೋಫಾ ಮೇಲೆ ಕೂತಿದ್ದ ಇಬ್ಬರು ದಂಪತಿಗಳು ಕಾಣಿಸಿದ್ದರು. ಆಚೆ ಬಿಸಿಲಿನಿಂದ ಬಂದ ಧರಣಿಗೆ ಮೂಲೆಯಲ್ಲಿ ಸ್ವಲ್ಪ ಕತ್ತಲಾಗಿದ್ದರಿಂದ ಅಲ್ಲಿರುವವರು ಅವಳಿಗೆ ಕಾಣಿಸಲಿಲ್ಲ. ಹಾಗಾಗಿ ತನ್ನ ಸರ್ ತನ್ನ ಮೇಲೆ ಯಾವುದೇ ಕಂಪ್ಲೇಂಟ್ ಹೇಳಿಲ್ಲ ಎಂದು ತಾನು ಗಂಡು ಬುದ್ಧಿಯಲ್ಲಿ ಮಾಡಿದ್ದ ಚೇಷ್ಟೆಯನ್ನೆಲ್ಲ ಅವಳೇ ಹೇಳಿಬಿಟ್ಟಿದ್ದಳು. ಮೊದಲೇ ಗಂಡು ಬುದ್ಧಿ ಆಡುವ ಹೆಣ್ಣು ಮಕ್ಕಳೆಂದರೆ ಇಷ್ಟ ಇಲ್ಲದ ಪಾರ್ವತಿ ಧರಣಿ ನೋಡುವ ದೃಷ್ಟಿಯೇ ಬದಲಾಗಿತ್ತು. ಆದರೆ ಅವಳ ಬಾಯಲ್ಲಿ 98 ಎಂದ ನಂಬರ್ ಕೇಳಿ ಜವರೇಗೌಡರು ಖುಷಿಪಟ್ಟರು. ಮನೆಯ ಮುಂದೆ ಕಾರ್ ನೋಡಿ ಜವರೇಗೌಡರು ಮನೆಗೆ ಬಂದಿದ್ದಾರೆ ಎಂದು ಅರ್ಥವಾಗಿದ್ದ ಪ್ರಸನ್ನ ಮಾತನಾಡಿಸಲು ಧರಣಿ ಹಿಂದೆ ಹಿಂದೆ ಬಂದು ಜವರೇಗೌಡರ ದಂಪತಿಗೆ ಕುಶಲೋಪರಿ ವಿಚಾರಿಸಿದ್ದರು. ಧರಣಿಯನ್ನು ನೋಡಿದ ಜವರೇಗೌಡರು ಚಂದ್ರನ ಕಿರಿಮಗ ಅಲ್ವಾ ಎನ್ನಲು ಪ್ರಸನ್ನ ಹ್ಞೂ, ಇವತ್ತು ರಿಸಲ್ಟ್ ಇತ್ತು, ಜಿಲ್ಲೆಗೆ ಫಸ್ಟ್ ಬಂದವಳೆ ಎಂದು ಖುಷಿ ಹಂಚಿಕೊಂಡರು. ಸುಗುಣ ಕಾಫಿ ಪ್ಲೇಟ್ ಧರಣಿಗೆ ಕೊಟ್ಟು ಮೂವರಿಗೂ ಕೊಡಲು ಹೇಳಿದಾಗ ಧರಣಿ ಎಲ್ಲರಿಗೂ ಕಾಫಿ ನೀಡಿ ಅತ್ತೆ ಹೇಳಿದಂತೆ ಇಬ್ಬರ ಕಾಲಿಗೂ ನಮಸ್ಕರಿಸಿದ್ದಳು. ಸಂದಾಗಿರು ಮಗ, ಹಿಂಗೆಯ ಚೆನ್ನಾಗಿ ಓದಬೇಕು ಎಂದಿದ್ದರು ಜವರೇಗೌಡ. ಪಾರ್ವತಿಗೆ ಭವಾನಿ ನಿಶ್ಚಿತಾರ್ಥದ ದಿನ ಬೈಕ್ ಓಡಿಸಿಕೊಂಡು ಬರುತ್ತಿದ್ದವಳೇ ಇವಳೇ ಎಂದು ನೆನಪಾಗಿಸಿಕೊಂಡಾಗ ಮುಖ ಸಿಂಡರಿಸಿಕೊಂಡರು. ಪತ್ರಿಕೆ ಮತ್ತು ಬಟ್ಟೆ ನೀಡಿ ಗೌಡರ ದಂಪತಿಗಳು ಹೊರಟರು. ಪ್ರಸನ್ನ ಮತ್ತು ಸುಗುಣ, ಧರಣಿ ಕೂಡ ಭವಾನಿ ಮದುವೆಯ ಕಾರ್ಯಕ್ಕೆಂದು ಆಲದಹಳ್ಳಿ ಕಡೆ ಪ್ರಯಾಣ ಮಾಡಿದ್ದರು. ಈ ಕಡೆ ಮನೆಯ ಬಾಗಿಲಿಂದ ತಪ್ಪಿಸಿಕೊಂಡು ಹೋಗಲಾಗದ ಭವಾನಿ ಮನೆಯಲ್ಲಿಯೇ ಪ್ಲಾನ್ ಹೆಣೆದಿದ್ದಳು. ತನ್ನ ಗೆಳೆಯ ರಾಜುಗೆ ಕಾಲ್ ಮಾಡಿ ತನ್ನ ಪ್ಲಾನ್ ಹೇಳಿ ಎಲ್ಲ ಸಿದ್ಧತೆ ಮಾಡಿಕೊಳ್ಳುವಂತೆ ತನ್ನ ಬಳಿ ಇದ್ದ 50,000 ದುಡ್ಡು ಅವನಿಗೆ ಕಳುಹಿಸಿದ್ದಳು. ದುಡ್ಡು ನೋಡಿ ಆಸೆ ಹೆಚ್ಚಿದ್ದ ರಾಜು ಅವಳಿಗೆ ಒಂದಕ್ಕೆ ಎರಡು ಹೇಳಿ ಭವಾನಿಯನ್ನು ಉಬ್ಬಿಸುತ್ತಿದ್ದನು. ಭವಾನಿ ಅವಳ ಮಾತಿಗೆ ಮರುಳಾಗಿ ತನ್ನ ಮದುವೆಯ ಕನಸು ಬಿಟ್ಟು ಮುಂಬೈನಲ್ಲಿ ಹೀರೋಯಿನ್ ಆಗುವ ಕನಸನ್ನೇ ಕಾಣುತ್ತಾ ದಿನ ಕಳೆಯುತ್ತಿದ್ದಳು. ಕತೆ ಮುಂದುವರೆಯುವುದು. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕತೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.